ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ನಾವು ಇಲ್ಲಿ ನಿರ್ಮಾಣಿದ್ದೇವೆ. ನಮ್ಮ ಜಾಗದಲ್ಲಿ, ನಮ್ಮ ಸರ್ಕಾರಿ ಇನಾಮತಿ ತೋಟಿ ಇನಾಮತಿ ಜಾಗದಲ್ಲಿ ನಮ್ಮ 19 ಜನ ವಾರಸುದಾರರು ಎಲ್ಲರೂ ಸೇರಿ ಇವಾಗ ನಮ್ಮ ಜಮೀನನ್ನು ನಾವು ಉಳಿಸ್ಕೊಳ್ಳಲು ಇಲ್ಲಿ ಅಂಬೇಡ್ಕರ್ ಅವನ್ನ ನಿರ್ಮಿಸಿದ್ದೇವೆ. ದಯವಿಟ್ಟು ನಮ್ಮ ಮೇಲಾಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಲ್ಲರೂ ಸೇರಿ ನಮ್ಮ ಬಡ ಜನರಿಗೆ ನಮಗೆ ಇದು ಮಾಡಿಕೊಡ್ಬೇಕಂತ ನಾವು ಕೇಳಿಕೊಳ್ಳುತ್ತಾ, ದಯವಿಟ್ಟು ಯಾರೇ ಆಗಲಿ ನಮಗೆ ಈ ಜಾಗಕ್ಕೆ ನಮ್ಗೆ ತೊಂದರೆ ಮಾಡ್ದಿರಾ ನಮ್ಮ ಜಾಗವನ್ನು ನಮಗೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಕೊಟ್ಟು, ನಮ್ಮ ರಕ್ಷಣೆ ಕೊಟ್ಟು, ನಮ್ಮ ಜನರಿಗೆ ಏನು ಮನೆ ಇಲ್ಲದವರಿಗೆ ಗುಡಿಸೆಗಳನ್ನು ಹಾಕಿಕೊಳ್ಳೋಕ್ಕೆ ಒಂದು ಅನುಕೂಲ ಮಾಡಿಕೊಟ್ಟು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನವನ್ನು ನಿರ್ಮಿಸುತ್ತಿದ್ದೇವೆ. ಅದಕ್ಕೂ ನಿಮ್ಮ ಎಲ್ಲರ ಪರವಾಗಿ ನಮಗೂ ಒಂದು ಅನುಕೂಲ ಮಾಡಬೇಕಂತ ನಾನು ಈ ದಿನ ನಿಮ್ಮನ್ನು ಕಳಕಳಿಯ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇನೆ. 1979ರಲ್ಲಿ ನಮಗೆ ರೀಗ್ರಾಂಟ್ ಆಗಿದೆ. ನಮ್ಮ ತೋಟಿ ಇನಾಮತಿ ಜಮೀನನ್ನು ರೀಗ್ರಾಂಟ್ ಆಗಿ ನಮಗೆ ರೀಗ್ರಾಂಟ್ ಮಾಡಿದ್ದಾರೆ. ಅದಕ್ಕೆ ಆದಮೇಲೆ ಕೆಲವು ವರ್ಷಗಳ ನಂತರ ಸರ್ಕಾರಿ ವಶಕ್ಕೆ ಮಾಡಿಕೊಂಡಿದ್ದಾರೆ. ನಾವು ನಮ್ಮ ಜಮೀನುಗಳನ್ನು ಸರ್ಕಾರಿ ವಶಕ್ಕೆ ಕಿತ್ಕೊಂಡು ನಮ್ಮ ಬಡವರಿಗೆ ಮೋಸ ಮಾಡಿ ಸರ್ಕಾರಿ ವಶಕ್ಕೆ ಪಡೆದಿದ್ದಾರೆ. ಈಗ ನಮಗೆ ಭಾರಿ ಅನಾನುಕೂಲ ಆಗಿಬಿಟ್ಟಿದೆ, ಅನ್ಯಾಯ ಆಗಿದೆ, ನಮ್ಮ ಜನರಿಗೆಲ್ಲನೂ ಅನ್ಯಾಯ ಆಗಿದೆ. ಆದ್ದರಿಂದ ದಯವಿಟ್ಟು ನಮ್ಮ ಸರ್ಕಾರದವರು ನಮಗೆ ಮಂಜೂರಾಗಿರುವ ತೋಟಿ ಇನಾಮತಿ ಜಮೀನು, ರೀಗ್ರಾಂಟ್ ಆಗಿರುವ ಜಮೀನನ್ನು ನಮಗೆ ನಮ್ಮ ಉಳಿಸ್ಕೊಡ್ಬೇಕಂತ ನಾನು ಕಳಕಳಿಯ ಪ್ರಾರ್ಥನೆ ಮಾಡಿಕೊಳ್ಳುತ್ತಿದ್ದೇನೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ! ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ! ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ! ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಜೈ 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 ಭೀಮ್! ಜೈ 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 ಭೀಮ್! ಜೈ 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 ಭೀಮ್!
ಅಲ್ಲದೆ ಇವಾಗ ಒಂದು ವಿಷಯ ಏನಂದ್ರೆ, ನಮ್ಮ ಜಮೀನಿನಲ್ಲಿ ನಾವು ಏನಿದೆಯೋ ನಮ್ಮ ಜಮೀನು ನಾವು ಉಳಿಸ್ಕೊಳ್ಳೋಣ ಅಂತ ನಾವು ಬಂದು ಇದು ಮಾಡ್ತಾ ಇದ್ರೆ, ಇದೇ ಯಲವಳ್ಳಿ ವೆಂಕಟಮೋಹನ್ ರೆಡ್ಡಿ ಅವರು ನಮ್ಮ ಜಮೀನನ್ನು ಕಬಳಿಸ್ಬಿಟ್ಟು ನಮ್ಮ ದಲಿತರಿಗೆಲ್ಲ ಮೋಸ ಮಾಡಿ, ಇದನ್ನು ನಮಗೆ ದೌರ್ಜನ್ಯ ಮಾಡಿ, ನಾವು ಕೇಳಿದ್ದಕ್ಕೆ ನಿಮ್ಮ ಕೈಯಲ್ಲಿ ಏನಾಗುತ್ತೋ ಮಾಡ್ಕೊಳ್ಳಿ, ನಾನು ಕೋರ್ಟ್ಗೆ ಹೋಗ್ತೀರಾ ಹೋಗಿ ಅಂತ ನಮಗೆ ತೊಂದರೆ ಮಾಡಿ, ಹೀನಾಯ ಮಾತುಗಳಿಂದ ಬೈದು ನಮಗೆ ತೊಂದರೆ ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ಇವಾಗ DCಗೂ ಕೊಟ್ಟಿದ್ದೇವೆ ಅರ್ಜಿಯನ್ನು, ACಗೂ ಕೊಟ್ಟಿದ್ದೇವೆ, SP ಸಾಹೇಬರಿಗೂ ಕೊಟ್ಟಿದ್ದೀನಿ, ಸರ್ಕಾರ DSPಗೂ ಸಾಹೇಬರಿಗೂ ಕೊಟ್ಟಿದ್ದೇವೆ. ಎಲ್ಲ ಅಧಿಕಾರಿಗಳಿಗೂ ನಾವು ಅರ್ಜಿಗಳನ್ನು ಕೊಟ್ಟು ಅವ್ರಿಗೆ ವಿಷಯ ತಿಳಿಸಿ ನಾವು ಮನವಿ ಸಲ್ಲಿಸಿದ್ದೇವೆ. ಅದರ ಪ್ರಕಾರ ನಮಗೆ ನ್ಯಾಯ ದೊರಕಿಸಿ ನಮ್ಮ ಬಡ ಜನರಿಗೆ, ಹರಿಜನರಿಗೆ, ತೋಟಿ ಇನಾಮತಿ ಇಸಾದಾರರಿಗೆ ನಮ್ಗೆ ನ್ಯಾಯ ದೊರಕಿಸಿಕೊಡ್ಬೇಕಂತ ಕಳಕಳಿಯ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ.